ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ವೈಭವಲಕ್ಷ್ಮಿ ಪೂಜೆಯ ಕಡೆಯ ವಾರದ ಪೂಜೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಂದರೆ ವೈಭವಲಕ್ಷ್ಮಿಯ ಕಡೆಯ ವಾರದ ಪೂಜೆಯಲ್ಲಿ ತಾಂಬೂಲವನ್ನು ನಾವು ಯಾವ ರೀತಿ ಕೊಡಬೇಕು ಅನ್ನೋ ಒಂದು ವಿಚಾರದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಿನ್ನೆ ಅಷ್ಟೇ ಭೀಮನ ಅಮಾವಾಸ್ಯೆಯ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಇನ್ನು ಇವತ್ತು ಕಡೆ ವೈಭವಲಕ್ಷ್ಮಿ ಪೂಜೆಯ ವಾರ, ಅಂದರೆ ಕೊನೆಯ ವಾರದ ವೈಭವಲಕ್ಷ್ಮಿ ಪೂಜೆ. ಈ ಒಂದು ವ್ರತದಲ್ಲಿ ಮೂರು ವಾರ, ಐದು ವಾರ, ಎಂಟು ವಾರ ಕೂಡ ನಾವು ಈ ವ್ರತವನ್ನು ಮಾಡ್ಬೋದು. ಬನ್ನಿ ಇವಾಗ ಕಡೆಯ ವಾರದ ವೈಭವಲಕ್ಷ್ಮಿ ಪೂಜೆನಲ್ಲಿ ತಾಂಬೂಲವನ್ನು ನಾವು ಯಾವ ರೀತಿ ಕೊಡಬೇಕು ಅನ್ನೋ ಒಂದು ವಿಚಾರದ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ನಿನ್ನೆ ತಾನೇ ಭೀಮನ ಅಮಾವಾಸ್ಯೆ ಇರೋದ್ರಿಂದ ಆಲ್ರೆಡಿ ನೀವು ದೇವರ ಸಾಮಾನುಗಳನ್ನೆಲ್ಲ ತೊಳೆದ್ಬಿಟ್ಟು ಇಟ್ಕೊಂಡಿರ್ತೀರ, ಮತ್ತು ಪೂಜೆನೂ ಮಾಡ್ಕೊಂಡಿರ್ತೀರ. ಇನ್ನು ಹೂವೊಂದು ಬದಲಾಯಿಸಬೇಕು ಅಷ್ಟೇ. ವೈಭವಲಕ್ಷ್ಮಿ ಪೂಜೆಗೆ ಏನು ಬೇಕೋ ಆ ಕಳಶವನ್ನು ರೆಡಿ ಮಾಡಿಟ್ಕೊಂಡ್ರೆ ಸಾಕು. ಇನ್ನು ಕಡೆಯ ವಾರ ಆದ್ರಿಂದ ತುಂಬಾ ವಿಶೇಷವಾಗಿರುತ್ತೆ. ಕೊನೆಯ ವಾರಕ್ಕೆ ತಾಂಬೂಲದ ಜೊತೆ ವೈಭವಲಕ್ಷ್ಮಿ ವ್ರತದ ಬುಕ್ಕನ್ನು ಕೂಡ ಕೊಡಬೇಕು, ಮರೆಯೋಂಗಿಲ್ಲ ಇದನ್ನ. ಇವಾಗ ತಾಂಬೂಲಕ್ಕೆ ಏನೇನು ಸಿದ್ಧತೆ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋಣ. ಆಲ್ರೆಡಿ ವೈಭವಲಕ್ಷ್ಮಿ ಪೂಜೆ ಬಗ್ಗೆ ಸಾಕಷ್ಟು ವಿಡಿಯೋನ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒನ್ಸ್ ಚೆಕ್ ಮಾಡಿ ನೋಡಿ. ಎಂಟು ಜನ ಮುತ್ತೈದೆಯರಿಗೆ ತಾಂಬೂಲ ಕೊಡಬೇಕು, ಅದ್ರ ಜೊತೆಗೆ ವ್ರತದ ಒಂದೊಂದು ಬುಕ್ಕು ಕೂಡ ಕೊಡಲೇಬೇಕು ಅನ್ನೋದು ಈ ವ್ರತದ ಒಂದು ನಿಯಮ ಇರುತ್ತೆ. ಆದರೆ ಕೆಲವು ಕಡೆ ಇರುವಂಥ ಜಾಗದಲ್ಲಿ ಕೆಲವರು ಕುಂಕುಮಕ್ಕೆ ಅಂತ ಕರೆದಾಗ ಯಾರು ಕೂಡ ಬರೋದಿಲ್ಲ. ಆ ರೀತಿ ಇದ್ದಾಗ ನೀವು ಎಷ್ಟು ಬೇಕು ಅನ್ನೋದನ್ನ ಅಕ್ಕಪಕ್ಕದವರು ಬರ್ತಾರಾ ಬರಲ್ವಾ ಅಂತ ನೋಡ್ಕೊಂಬಿಟ್ಟು ನೀವು ತಾಂಬೂಲವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಅಕಸ್ಮಾತ್ ಯಾರೂ ಬರಲ್ಲ ಅಂದರೂ ಕೂಡ ನೀವು ಚಿಂತೆ ಮಾಡಬೇಡಿ. ನೀವು ಎಲ್ಲನೂ ರೆಡಿ ಮಾಡಿಟ್ಕೊಂಡು ಮನೆಯಲ್ಲಿ ಪೂಜೆನ ಮುಗಿಸ್ಕೊಂಡು ಎಲ್ಲನೂ ತೊಗೊಂಡೋಗ್ಬಿಟ್ಟು ಯಾವುದಾದ್ರೂ ದೇವಸ್ಥಾನಕ್ಕೆ ಅಲ್ಲಿ ಹೋಗ್ಬಿಟ್ಟು ಕೊಡಿ. ಅಲ್ಲಿ ಬೇಜಾನ್ ಜನ ಬಂದಿರ್ತಾರೆ, ಖುಷಿಯಿಂದ ತಗೊತಾರೆ. ಶುಕ್ರವಾರ ಆದ್ರಿಂದ ಹೆಣ್ಮಕ್ಳು ಬಂದೇ ಬಂದಿರ್ತಾರೆ. ನಮಗೆ ಪರಿಚಯ ಇರೋರ್ಗೆ ಕೊಡಬೇಕು ಅಂತ ಏನೂ ಇಲ್ಲ, ಪರಿಚಯ ಇಲ್ಲದೆ ಇರೋರ್ಗೂ ಕೂಡ ಕೊಟ್ಟರೆ ತುಂಬಾ ಒಳ್ಳೆಯದು. ಅದು ದೇವಸ್ಥಾನದಲ್ಲಿ ಕೊಟ್ಟರಂತೂ ತುಂಬಾ ಒಳ್ಳೆಯದು. ಏಕೆಂದರೆ ದೇವಸ್ಥಾನ ಅಂದರೆ ಪವಿತ್ರವಾದ ಜಾಗದಲ್ಲಿ ನಾವು ತಾಂಬೂಲವನ್ನು ಮುತ್ತೈದೆಯರಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಅವ್ರಿಗೆ ಈ ರೀತಿ ಮಂಗಳ ದ್ರವ್ಯಗಳು ಸಿಕ್ಕಿದ್ರೆ ತುಂಬಾ ಖುಷಿಯಿಂದ ತೊಗೊಂಡು ಹೋಗ್ತಾರೆ. ನಮಗೆ ಪರಿಚಯನೇ ಇಲ್ಲದೆ ಇರೋರಿಗೆ ಕೊಟ್ರಂತೂ ಅವರು ನಮಗೆ ತುಂಬ ಮನಸ್ಫೂರ್ತಿಯಾಗಿ ಹಾರೈಸ್ತಾರೆ ನಮ್ಮನ್ನು. ಇದಕ್ಕೋಸ್ಕರನೇ ಮನೆ ಹತ್ರ ಯಾರೂ ಬರಲ್ಲ ಅಂದರೂ ಪರವಾಗಿಲ್ಲ, ಈ ರೀತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಕೊಡ್ಬೋದು. ಇನ್ನು ಕೊನೆಯ ವಾರ ಕಳಶದ ಅಲಂಕಾರ ತುಂಬಾ ವಿಶೇಷವಾಗಿರುತ್ತೆ. ಚಿನ್ನದ ಒಡವೆನ ಇಟ್ಬಿಟ್ಟು ಚೆನ್ನಾಗಿ ಅಲಂಕಾರ ಮಾಡಿ ಹೂ ಕೂಡ ಹೆಚ್ಚಾಗಿ ಹಾಕಿ. ಶ್ರಾವಣ ಶುಕ್ರವಾರ ಆದ್ರಿಂದ, ಅದರಲ್ಲೂ ಮೊದಲನೇ ಶುಕ್ರವಾರ ಆದ್ರಿಂದ ಹೂವಿನ ಬೆಲೆ ಕೂಡ ಜಾಸ್ತಿನೇ ಇರುತ್ತೆ. ನೋಡಿಕೊಂಡು ನಿಮಗೆ ಆದಷ್ಟು ಎಷ್ಟು ಆಗುತ್ತೋ ಅದನ್ನು ತಂದ್ಬಿಟ್ಟು ನೀವು ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ ದೇವಿಗೆ.
ಇನ್ನು ತಾಂಬೂಲಕ್ಕೆ ಏನೇನು ಕೊಡಬೇಕು ಅಂತಲೂ ಕೂಡ ಇವಾಗ ತಿಳ್ಕೊಳ್ಳೋಣ. ಎಲೆ, ಅಡಿಕೆ. ಅಡಿಕೆ ಅಂದಾಗ ನೀವು ಬಟ್ಲಡಿಕೆನ ಕೊಡಿ, ಎರಡು ಐದು ಈ ರೀತಿ ಬಟ್ಲಡಿಕೆನ ಕೊಡಿ, ತುಂಬಾ ಒಳ್ಳೆಯದು. ಮತ್ತು ಅರಿಶಿನ, ಕುಂಕುಮ, ಅದು ಚಿಕ್ಕ ಚಿಕ್ಕ ಪ್ಯಾಕೆಟ್ ಬರುತ್ತಲ್ಲ, ಆ ಥರ ಪ್ಯಾಕೆಟ್ನ ತೊಗೋಬೇಕಾಗುತ್ತೆ. ಮತ್ತು ಹೂವು, ಅಕ್ಷತೆ, ತೆಂಗಿನಕಾಯಿ, ಬಾಳೆಹಣ್ಣು. ನೀವು ತೆಂಗಿನಕಾಯಿ ಕೊಡೋದಿದ್ರೆ ಒಂದು ತೆಂಗಿನಕಾಯಿನ ಕೊಡ್ಬೋದು. ಅಕಸ್ಮಾತ್ ನೀವೇನಾದ್ರು ತೆಂಗಿನಕಾಯಿ ಕೊಡೋಕ್ಕಾಗಲ್ಲ, ಆ ಪೂರ್ಣ ಫಲ ಕೊಡೋದಕ್ಕಾಗಲ್ಲ ಅಂದಾಗ ಬಾಳೆಹಣ್ಣನ್ನ ಕೊಡ್ಬೋದು. ನೀವು ಬಾಳೆಹಣ್ಣನ್ನ ಕೊಡ್ತೀರಾ ಅಂತ ಅಂದರೆ ಎರಡು ಬಾಳೆಹಣ್ಣೇ ಕೊಡಬೇಕು, ಒಂದು ಬಾಳೆಹಣ್ಣನ್ನ ಕೊಡಬಾರ್ದು. ಇದ್ರ ಜೊತೆಗೆ ನೀವೇನಾದರೂ ಬ್ಲೌಸ್ ಪೀಸ್ ಕೊಡ್ತೀರಾ ಅಂದರೆ ಬ್ಲೌಸ್ ಪೀಸ್ನ ಒಂದು ಕವರ್ನಲ್ಲಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಕಿನ ಹಾಕಿ ಇಡಿ. ಅದ್ರ ಜೊತೆಗೇ ಅರಿಶಿನ ಕುಂಕುಮ ಪ್ಯಾಕೆಟನ್ನು ಹಾಕ್ಬಿಟ್ಟು ಇಡಬೇಕಾಗುತ್ತೆ. ಅದರಲ್ಲಿ ಒಂದು ಚಿಕ್ಕ ಬೆಲ್ಲ ಹಾಕಬೇಕು. ಅಕಸ್ಮಾತ್ ನಿಮಗೆ ಎಲ್ರಿಗೂ ಕೂಡ ಬೆಲ್ಲ ಕೊಡೋದಕ್ಕಾಗಲ್ಲ ಅಂದಾಗ ಒಂದು ಚಾಕ್ಲೇಟ್ ಆದರೂ ಅದ್ರಲ್ಲಿ ಹಾಕಬೇಕು. ಇನ್ನು ಇದ್ರ ಜೊತೆಗೆ ಒಣ ಖರ್ಜೂರ, ತಾಂಬೂಲದ ಜೊತೆಗೆ ಒಣ ಖರ್ಜೂರ ಕೊಡಲೇಬೇಕು. ನಿಮಗೆ ಹಣಕಾಸಿನ ಸಮಸ್ಯೆ ಬೇಗ ಕಡಿಮೆ ಆಗಬೇಕು ಅಂತ ಅಂದರೆ ಖರ್ಜೂರ ಆದರೂ ಕೊಡ್ಬೋದು ಅಥವಾ ಬಾದಾಮಿ ಆದರೂ ಕೊಡ್ಬೋದು. ಎರಡೆರಡು ಬಾದಾಮಿ ಅಥವಾ ಖರ್ಜೂರ ಹಾಕಿ ಕೊಡ್ಬೋದು. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ತಾಂಬೂಲದ ಜೊತೆಗೆ ತೆಂಗಿನಕಾಯಿ ಇಟ್ಟರೆ ಬಾಳೆಹಣ್ಣ ಇಡೋದಿಲ್ಲ, ಬಾಳೆಹಣ್ಣು ಇಟ್ಟರೆ ತೆಂಗಿನಕಾಯಿ ಇಡೋದಿಲ್ಲ. ಇನ್ನು ತೆಂಗಿನಕಾಯಿ ಬೆಲೆನೂ ಕೂಡ ಜಾಸ್ತಿನೇ ಇದೆ. ಇನ್ನು ನೀವು ಬಾಳೆಹಣ್ಣು ಇಟ್ಟರು ಕೂಡ ನಾ ಆಗಲೇ ಹೇಳ್ದಂಗೆ ಎರಡು ಬಾಳೆಹಣ್ಣೇ ಇಡಬೇಕು, ಒಂದು ಬಾಳೆಹಣ್ಣೆ ಇಡಬಾರ್ದು. ನೀವು ಒಂದು ಇಬ್ರಿಗೆ ಕೊಡಿ ತಾಂಬೂಲವನ್ನು, ಅಥವಾ ಒಂದು ಮೂರು ಜನಕ್ಕೆ ಕೊಡಿ, ಇಲ್ಲ ಐದು ಜನಕ್ಕೆ ಕೊಡಿ, ಈ ಥರನೇ ಕೊಡಬೇಕು. ಎರಡು ಎಲೆ ಅಡಿಕೆ, ಎರಡು ಬಾಳೆಹಣ್ಣು. ಇನ್ನು ಬಾಳೆಹಣ್ಣು ಒಂದೇ ಒಂದಿದೆ ಅಂತ ಅಂದಾಗ ಒಂದು ಬಾಳೆಹಣ್ಣಿನ ಜೊತೆ ಖರ್ಜೂರ ಅಥವಾ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಅಥವಾ ಕೆಂಪು ಕಲ್ಸಕ್ಕರೆ, ಇದರಲ್ಲಿ ಯಾವುದಾದ್ರೂ ಸರಿ ಅದ್ರ ಜೊತೆಗೆ ಸೇರಿಸ್ಬಿಟ್ಟು ಇಡಬೇಕು. ಇದೆಲ್ಲ ಇಟ್ಟಿದ ಮೇಲೆ ದಕ್ಷಿಣೆ ಅಂತೂ ಮರಿಲೇಬಾರ್ದು. ದಕ್ಷಿಣೆ ಒಂದು ರೂಪಾಯಿ ಕಾಯಿನ್ ಆದರೂ ಇಡಲೇಬೇಕು. ದಕ್ಷಿಣೆಯನ್ನು ಇಟ್ಟು ನಾವು ತಾಂಬೂಲವನ್ನು ಕೊಡಬೇಕು. ಇನ್ನು ಚಿಕ್ಕದೇ ಆದ್ರೂ ಅರಿಶಿನ ಕುಂಕುಮ ಪ್ಯಾಕೆಟು ಕೊನೆ ವಾರ ನಾವು ಎಷ್ಟು ಜನನ ಕರಿತೀವೋ ಅಷ್ಟು ಜನಕ್ಕೂ ಬ್ಲೌಸ್ ಪೀಸ್ನ ಕೊಡಬೇಕು. ಇದೆಲ್ಲ ಕೂಡ ಒಂದು ಕವರ್ನಲ್ಲಿ ಹಾಕಿ ಪ್ಯಾಕ್ ಮಾಡಿ. ಅಕ್ಕಿನೂ ಕೂಡ ಇಡಲೇಬೇಕು. ಪ್ಯಾಕೆಟ್ನಲ್ಲಿ ಹಾಕಿ, ಅಂದರೆ ಅಕ್ಕಿನ ತುಂಬಿಸ್ಬಿಟ್ಟು ಒಂದು ಪ್ಯಾಕೆಟ್ನಲ್ಲಿ ಹಾಕ್ಬಿಟ್ಟು ಇಡ್ಬೋದು. ಅಕಸ್ಮಾತ್ ನಿಮ್ಮ ಹತ್ರ ಚಿಕ್ಕ ಚಿಕ್ಕ ಪ್ಯಾಕೆಟ್ ಸಿಕ್ಕಿಲ್ಲ ಅಂತ ಅಂದಾಗ ನೀವೇನು ಮಾಡಬೇಕು ಅಂತ ಅಂದರೆ, ಯಾರು ಬಂದಿರ್ತಾರೋ, ಅಂದರೆ ಕುಂಕುಮಕ್ಕೆ ಬಂದಿರ್ತಾರಲ್ಲ, ಅವ್ರನ್ನ ಕೂರಿಸ್ಬಿಟ್ಟು ಅವರ ಸೆರಗಿನ ಒಳಗಡೆ ಒಂದು ಸ್ವಲ್ಪ ಅಕ್ಕಿನ ಮೂರು ಸಲ ಹಾಕಬೇಕು. ಆಮೇಲೆ ತಾಂಬೂಲವನ್ನು ಇಡಬೇಕು. ಪೌಚ್ಗಳು, ಪ್ಯಾಕೆಟ್ಗಳು ಬುಕ್ ಸ್ಟೋರ್ಸ್ನಲ್ಲೆಲ್ಲ ಸಿಗುತ್ತೆ, ತಂದಿಟ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಅಕ್ಕಿನ ಹಾಕ್ಬಿಟ್ಟು ಪ್ಯಾಕ್ ಮಾಡಿಬಿಟ್ರೆ ತುಂಬಾ ನೀಟಾಗಿರುತ್ತೆ. ಅವರು ತೊಗೊಂಡು ಹೋಗೋವರೆಗೂ ಕೂಡ ಚೆಲ್ಲೋದಿಲ್ಲ, ಕ್ಲೀನಾಗಿ ನೀಟಾಗಿರುತ್ತೆ, ಸೇಫ್ಟಿ ಆಗಿರುತ್ತೆ. ಮತ್ತು ನಾವು ಒಂದಿಬ್ಬರಿಗೆ ಕೊಟ್ಟರು ಕೂಡ ಈ ಥರ ನೀಟಾಗಿ ಎಲ್ಲನೂ ಕೂಡ ಚೆನ್ನಾಗಿ ಮಾಡಿಕೊಟ್ರೆ ತೊಗೊಳ್ಳೋರ್ಗೂ ಕೂಡ ಖುಷಿಯಾಗುತ್ತೆ, ಮತ್ತು ಕೊಡೋರ್ಗೂ ಕೂಡ ಒಳ್ಳೆ ಫಲ ಸಿಗುತ್ತೆ. ನಿಮ್ಮ ಶಕ್ತಿಗೆ ಅನುಸಾರ ನೀವು ಮಾಡ್ಕೊಳ್ಳಿ.
ಹೀಗೆ ಮಾಡಬೇಕು ಅಂತ ಯಾವುದೇ ನಿಯಮಗಳಂತೂ ಏನೂ ಇಲ್ಲ. ನೀವು ತಾಂಬೂಲದ ಜೊತೆ ಎರಡು ಎಲೆ ಅಡಿಕೆ, ಬಾಳೆಹಣ್ಣು ಇಟ್ಬಿಟ್ಟು ಕೊಟ್ಟರೂ ಕೂಡ ಆ ತಾಯಿಯ ಅನುಗ್ರಹ ಸಿಕ್ಕೇ ಸಿಗುತ್ತೆ ನಿಮಗೆ. ವರ್ಷದಿಂದ ವರ್ಷಕ್ಕೆ ನಿಮಗೆ ಇನ್ನೂ ಹೆಚ್ಚಾಗಿ ಮಾಡುವಂಥ ಶಕ್ತಿ ನಿಮಗೆ ಕೊಡ್ತಾರೆ. ಹೀಗೇ ಮಾಡಬೇಕು ಅಂತ ಏನೂ ಇಲ್ಲ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಬಂದರೂ ಕೂಡ ಅವ್ರಿಗೂ ಕೂಡ ಏನಾದರೂ ಕೊಡಿ. ಆ ಮಕ್ಕಳು ಬರ್ತಾರೋ ಬರಲ್ವೋ ಅವರು ಇಷ್ಟಪಡುವಂಥ ವಸ್ತುಗಳನ್ನ ತಂದಿಟ್ಕೊಳ್ಳಿ ಮನೆಯಲ್ಲಿ. ಅವ್ರಿಗಾಗುವಂಥ ಸಣ್ಣ ಸೈಜ್ದು ಬಳೆನೋ, ಸರನೋ, ಮೆಹಂದಿ ಕೋನು, ಸ್ಟಿಕ್ಕರ್ಸು, ಚಾಕ್ಲೇಟ್ಸು, ಮತ್ತು ಬುಕ್ಸು, ಮತ್ತು ಜಾಮಿಟ್ರಿ ಬಾಕ್ಸು, ಕ್ಲಿಪ್ಸು, ಬ್ಯಾಗು, ಚಿಕ್ಕ ಚಿಕ್ಕ ಪೌಚ್ಗಳು, ಈ ಥರದ್ದು ಒಂದು ಎರಡು ವಸ್ತುಗಳನ್ನು ತಂದಿಟ್ಕೊಳ್ಳಿ. ಪುಟ್ ಪುಟ್ಟ ಮಕ್ಕಳು ಬಂದರೂ ಕೂಡ ಅವ್ರಿಗೂ ಕೂಡ ಏನಾದರೂ ಕೊಡಿ. ಹಾಗೆ ಮಾತ್ರ ಬರೀ ಕೈಯಲ್ಲಿ ಕಳಿಸ್ಬೇಡಿ. ದೊಡ್ಡವ್ರಿಗೆ ವ್ರತದ ಬುಕ್ಕು ಕೊಟ್ಟರೆ ಸಾಕು, ಪುಟ್ ಪುಟ್ಟ ಮಕ್ಕಳಿಗೆ ಏನೂ ಬೇಡ. ತಾಯಿ ಮಗು ಜೊತೆಗೆ ಬಂದರೆ ಒಟ್ಟಿಗೆ ಕೊಡಿ. ಎಂಟು ಜನ ಮುತ್ತೈದೆಯರ ಜೊತೆ ಒಬ್ಬರು ಅಥವಾ ಇಬ್ಬರು ಮಕ್ಕಳು ಬಂದರೂ ಕೊಡಿ. ಇನ್ನು ನೈವೇದ್ಯಕ್ಕೆ ಅಂತ ಮಾಡಿರೋ ಪ್ರಸಾದನೂ ಕೂಡ ಸ್ವಲ್ಪ ಜಾಸ್ತಿನೇ ಮಾಡಬೇಕು. ನೀವು ಒಟ್ಟಿಗೆ ಎಂಟು ಜನರನ್ನು ಅಂದರೆ ಮುತ್ತೈದೆಯರನ್ನ ಕೂರಿಸ್ಬಿಟ್ಟು ಒಂದು ಚಾಪೆ ಮೇಲೆ ಅವ್ರನ್ನ ಕೂರಿಸ್ಬಿಟ್ಟು ಮೊದಲು ಅವ್ರಿಗೆ ಪ್ರಸಾದ ಕೊಡಿ ತಿನ್ನೋದಕ್ಕೆ. ಆಮೇಲೆ ಅವ್ರಿಗೆ ಕೈಗೆ ಬಳೆ ತೊಡಿಸಿ, ಅರಿಶಿನ ಕುಂಕುಮನ ಹಚ್ಚಿ, ಹೂ ಮುಡಿಸಿ, ಸೆರಗಿಗೆ ತಾಂಬೂಲನ ಇಟ್ಬಿಟ್ಟು ಅವ್ರ ಕೈಗೆ ಅಕ್ಷತೆನ ಕೊಟ್ಟು ಆ ನಂತರ ನೀವು ಬಗ್ಗಿ ನಮಸ್ಕಾರ ಮಾಡ್ಕೊಳ್ಳಿ. ಅವರು ನಿಮಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಮ ತಲೆ ಮೇಲೆ ಅಕ್ಷತೆಯನ್ನು ಹಾಕ್ಬಿಟ್ಟು ಆಶೀರ್ವಾದ ಮಾಡ್ತಾರೆ. ಈ ರೀತಿಯಲ್ಲೇ ತಾಂಬೂಲವನ್ನು ಕೊಡುವಂಥ ವಿಧಾನ ಇದು. ಅಷ್ಟಲಕ್ಷ್ಮಿಯರ ಕೈಯಲ್ಲಿ ಆಶೀರ್ವಾದ ತಗೋಬೇಕು ಅಂದರೆ ತುಂಬಾ ಒಳ್ಳೆಯದು. ವೈಭವಲಕ್ಷ್ಮಿ ವ್ರತ ಒಂದ್ಬಿಟ್ರೆ ಬೇರೆ ಇನ್ಯಾವುದೇ ಸಮಯದಲ್ಲೂ ಈ ರೀತಿ ಒಟ್ಟಿಗೆ ಎಲ್ಲರನ್ನೂ ಸೇರಿಸೋದಕ್ಕೆ ಆಗೋದಿಲ್ಲ. ಇನ್ನು ವೈಭವಲಕ್ಷ್ಮಿ ವ್ರತದ ಬುಕ್ಕನ್ನು ಕೆಲವರು ತಗೊತಾರೆ, ಕೆಲವರು ತಗೊಳ್ಳೋದಿಲ್ಲ. ಯಾಕಂದರೆ ಅಕಸ್ಮಾತ್ ನಾವೇನಾದ್ರು ಆ ಬುಕ್ನ ತಗೊಂಡ್ರೆ ಆ ವ್ರತ ನಾವು ಮಾಡಲೇಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಕೆಲವರು ತಗೊಳ್ಳೋದಿಲ್ಲ. ಯಾರು ತಗೊಂತಾರೋ ಅವ್ರಿಗೇನೆ ಕೊಡಿ, ಪರವಾಗಿಲ್ಲ. ಇನ್ನು ಬಳೆ ಕೂಡ ಅಷ್ಟೇ, ನೀವು ಬಳೆ ಕೊಡಬೇಕಾದ್ರೂ ಅಷ್ಟೇ ನಾಲ್ಕು ಆರು ಈ ರೀತಿ ಬಳೆಗಳನ್ನು ಕೊಡಿ. ಎರಡು ಬಳೆ ಮಾತ್ರ ಕೊಡಬೇಡಿ. ಬಲಗೈಗೆ ಎರಡು, ಎಡಗೈಗೆ ಎರಡು ಈ ರೀತಿನೇ ಕೊಡಬೇಕು. ಇನ್ನು ಯಾರಿಗೆಲ್ಲ ಶನಿದೋಷ ಇದೆ ಅಂತವರು ಮತ್ತು ಹಣಕಾಸಿನ ಸಮಸ್ಯೆ ಇದ್ದರೆ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಸ್ಟೀಲ್ ಪ್ಲೇಟ್ಗಳನ್ನ, ಬೌಲ್ಗಳನ್ನ, ಟಿಫನ್ ಬಾಕ್ಸ್ಗಳು ಈ ಥರ ನಿಮ್ಮ ಶಕ್ತಿಗೆ ಅನುಸಾರ ಚಿಕ್ಕದೇ ಆದರೂ ಪರವಾಗಿಲ್ಲ ಸ್ಟೀಲ್ ಪ್ಲೇಟ್ಗಳನ್ನ ಕೊಡ್ಬೋದು. ಸ್ಟೀಲ್ ಪ್ಲೇಟ್ ಮೇಲೆ ಈ ರೀತಿ ತಾಂಬೂಲವನ್ನು ಇಟ್ಬಿಟ್ಟು ದಾನ ಕೊಡೋದ್ರಿಂದ ಒಳ್ಳೆಯದಾಗುತ್ತೆ. ವರ್ಷದಿಂದ ವರ್ಷಕ್ಕೆ ಪ್ರತಿಯೊಂದು ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಎಷ್ಟೊಂದು ಹಣಕಾಸಿನ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ದುಡ್ಡು ಕಾಸಿನ ವಿಷಯದಲ್ಲಿ ಸುಧಾರಣೆ ಆಗುತ್ತೆ. ಈ ಒಂದು ವೈಭವಲಕ್ಷ್ಮಿ ವ್ರತ ಹೆಚ್ಚು ಕಮ್ಮಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡೋ ಥರನೇ ಇರುತ್ತೆ ಈ ಪೂಜೆ.
ಸೀರೆ ಒಂದು ಉಡ್ಸೋದಿಲ್ಲ ಅಂತ ಅನ್ನೋದು ಬಿಟ್ಟರೆ ಮಿಕ್ಕಿದೆಲ್ಲ ಆ್ಯಸ್ it is ಇರುತ್ತೆ. ಕೊನೆಯ ವಾರಕ್ಕೆ ಅಂತ ಸಿಂಪಲಾಗಾದ್ರೂ ಪರವಾಗಿಲ್ಲ, ಅಮ್ಮನವ್ರಿಗೆ ಸೀರೆನ ತೊಗೊಂಡು ಬಂದು ಇಡಿ. ಅಥವಾ ಸೀರೆ ಆಗಲ್ಲ ಅಂತ ಅನ್ನೋರು ಬ್ಲೌಸ್ ಪೀಸ್ ಕೂಡ ಇಟ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ಬ್ಲೌಸ್ ಪೀಸ್ನ ತಗೊಂಡು ಕಳಶದ ಮೇಲೆ ಹಾಕ್ಬೋದು ಅಥವಾ ತಟ್ಟೆನಲ್ಲಿ ಇಡ್ಬೋದು. ಒಂದು ತಟ್ಟೆನಲ್ಲಿ ಸೀರೆ, ಅಕ್ಕಿ, ಎರಡು ವೀಳ್ಯದೆಲೆ, ಅಡಿಕೆ, ಅಡಿಕೆ ಅಂತ ಬಂದಾಗ ಬಟ್ಲಡಿಕೆನ ಇಡಬೇಕು. ಎರಡು ಅಥವಾ ಐದು ಬಟ್ಲಡಿಕೆನ ಇಡ್ಬೋದು. ಅದ್ರ ಜೊತೆಗೆ ಈಗ ನಾನು ಹೇಳಿರುವಂಥ ತಾಂಬೂಲಗಳನ್ನು ಇಟ್ಬಿಟ್ಟು ಇದ್ರ ಜೊತೆಗೆ ಒಂದು ಅಚ್ಚಬೆಲ್ಲ ಮತ್ತು ಕೊಬ್ಬರಿ, ಅರಿಶಿನ ಕೊಂಬು ಒಂದು, ಮತ್ತು ಗೌರಿ ಸಾಮಾನು, ದಕ್ಷಿಣೆ ಹನ್ನೊಂದು ರೂಪಾಯಿ ಇಡಬೇಕು. ಇದೆಲ್ಲನೂ ಕೂಡ ಸೀರೆ ಜೊತೆ ಇಟ್ಬಿಟ್ಟು ಕಳಶದ ಪಕ್ಕದಲ್ಲಿ ಇಡಬೇಕು ಅಥವಾ ಮುಂಭಾಗದಲ್ಲಾದ್ರೂ ಇಡ್ಬೋದು. ನೀವು ತಾಂಬೂಲಕ್ಕೆ ಅಂತ ಇಟ್ಟಿರೋದನ್ನು ಕೂಡ ಅಂದರೆ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದನ್ನು ಕೂಡ ದೇವ್ರ ಹತ್ತಿರನ ಇಡಬೇಕು. ಆ ನಂತರ ಮುತ್ತೈದೆಯರಿಗೆ ಕೊಡಬೇಕು. ನೀವು ಮತ್ತೆ ಮಕ್ಕಳಿಗೆ ಕೊಡುವಂಥ ವಸ್ತುಗಳನ್ನು ಕೂಡ ಅಷ್ಟೇ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆನ ಮಾಡ್ಕೋಬೇಕು. ಪೂಜೆ ಮಾಡೋಕ್ಕಿಂತ ಮುಂಚೆ ಇದ್ರ ಮೇಲೆ ಹೂವು ಅಕ್ಷತೆನ ಇಟ್ಬಿಟ್ಟು ಪೂಜೆನ ಮಾಡ್ಕೋಬೇಕು. ಆಮೇಲೆ ಕುಂಕುಮಕ್ಕೆ ಕೊಡಬೇಕು. ಇನ್ನು ಈ ದಿನ ಅಂದರೆ ಕಡೆ ವಾರದ ವೈಭವಲಕ್ಷ್ಮಿ ಪೂಜೆನಲ್ಲಿ ಅಡುಗೆ ಏನಾದರೂ ಮಾಡಿದರೆ ಅದನ್ನು ಕೂಡ ದೇವರಿಗೆ ಊಟ ಬಡಿಸಿ, ಅಂದರೆ ಬೆಳ್ಳಿ ತಟ್ಟೆನಲ್ಲೋ ಅಥವಾ ಅಡಿಕೆ ಪ್ಲೇಟ್ನಲ್ಲೋ ಅಥವಾ ಬಾಳೆ ಎಲೆ ಅಥವಾ ಮುದುಕದ ಎಲೆ ಸಿಕ್ಕಿದ್ರೆ ಅದರಲ್ಲೇ ಇಡಿ, ತುಂಬಾ ಒಳ್ಳೆಯದು. ಏನು ಅಡುಗೆ ಮಾಡಿರ್ತೀರೋ ಅದನ್ನು ತಟ್ಟೆನಲ್ಲಿ ಬಡಿಸ್ಬಿಟ್ಟು ಆಮೇಲೆ ನೈವೇದ್ಯ ಮಾಡಬೇಕು. ಇನ್ನು ಕಡೆ ವಾರದ ವೈಭವಲಕ್ಷ್ಮಿ ಪೂಜೆ ಬಗ್ಗೆ ತಿಳ್ಕೊಬೇಕು ಅಂತ ಅಂದರೆ ಆ ಲಿಂಕ್ನ, ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇದಿಷ್ಟು ಕೂಡ ಕಡೆ ವಾರದ ವೈಭವಲಕ್ಷ್ಮಿ ಪೂಜೆನಲ್ಲಿ ಮುತ್ತೈದೆಯರಿಗೆ ತಾಂಬೂಲವನ್ನು ಯಾವ ರೀತಿ ಕೊಡಬೇಕು ಅನ್ನೋ ಒಂದು ವಿಚಾರದ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಶ್ರಾವಣ ಮಾಸದ ಪೂಜೆ ಬಗ್ಗೆ ಮತ್ತು ನಾಗರ ಪಂಚಮಿಯ ಪೂಜೆ ಬಗ್ಗೆ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಬಗ್ಗೆ ಎಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಡ್ತೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.